ಸರ್, ಏನೇನು ಪ್ರಾಡಕ್ಟ್ಸ್ ಇದೆ ಸರ್ ಬೈಲರ್ಸ್ಗಳಲ್ಲಿ ನಿಮ್ಮ ಹತ್ರ ಏನೇನಿದೆ? ಯಾವ ಕಂಪ್ನಿ ಸರ್ ಇದು?
ಸರ್ ನಮ್ಮದು ಬೆಳಗಾವಿ ಅಂತ ಮ್ಯಾನುಫ್ಯಾಕ್ಚರ್ ಇರೋದು ಬೆಳಗಾವಿಯಲ್ಲಿನೇ.
ಹಾಂ ಹಾಂ
ಇಲ್ಲಿ ನಾವು ನೀರು ಕಾಸೋ ಬಾಯ್ಲರ್ ಇದೆ ಸರ್. ಇದು ಒಮ್ಮೆ ನೀರು ನೀವು ಬಿಸಿ ಮಾಡಿದರೆ ಒಂದು ಐದು ನಿಮಿಷ ನೀರು ಕಾಯುತ್ತೆ.
ಹಾಂ ಹ್ಞೂ ಹಾಂ
ಐದು ನಿಮಿಷ ನೀರು ಕಾಯಿದ್ರೆ ನಿಮ್ಮ ಸಾಯಂಕಾಲ ರಾತ್ರಿವರೆಗೂ ನೀರು ಬಿಸಿ ಇರುತ್ತೆ, ಬೇಗ ಆರಲ್ಲ. ಇನ್ಸುಲೇಟೆಡ್ ಬಾಯ್ಲರ್ ಅಂತ ಹೇಳ್ಬಿಟ್ಟು. ಸರ್ ಒಂದು ನಿಮಿಷ ಈ ಕಡೆ ಬನ್ನಿ. ಇದು ಹಂಡ್ರೆಡ್ ಲೀಟ್ರ್ ಬಾಯ್ಲರು, ಇದು ಅರವತ್ತು ಲೀಟ್ರದು, ಇದು ನಲ್ವತ್ತು ಲೀಟ್ರ್ ಬಾಯ್ಲರು. ಇದು ಇನ್ಸುಲೇಟೆಡ್ ಬಾಯ್ಲರ್ ಅಂತ ಹೇಳ್ಬಿಟ್ಟು. ಇದರಲ್ಲಿ ಒಂದು ಕೆ ಜಿ ಕಟ್ಟಿಗೆ ಹಾಕ್ಬಿಟ್ರೆ ನಿಮಗೆ ಐದು ನಿಮಿಷ ನೀರು ಕಾದ್ಬಿಡುತ್ತೆ. ಇದು ಹನ್ನೆರಡುವರೆ ಸಾವಿರ ಅಮೌಂಟು. ಇದು ಅರವತ್ತು ಲೀಟ್ರದು ಹದಿನೈದು ಸಾವಿರದ ಐದುನೂರು. ಇದು ಒಂದು ನೂರು ಲೀಟ್ರದು ಅದು ಹದಿನೆಂಟುವರೆ ಸಾವಿರ ಬರುತ್ತೆ. ಅದರೊಳಗಡೆ ಸಾದಾ ಬಾಯ್ಲರ್ ಬರುತ್ತೆ ಸರ್ ನಮ್ಮ ಕಡೆ. ಇದು ಸಾದಾ ಬಾಯ್ಲರು, ಇದು ಸರ್ ಒಂಬತ್ತುವರೆ ಸಾವಿರ, ಇದು ಹತ್ತುವರೆ ಸಾವಿರ. ಇದ್ರೊಳಗಡೆ ಒಮ್ಮೆ ನೀರು ನೀವು ಬಿಸಿ ಮಾಡಿದರೆ ಅಷ್ಟೇ ಒನ್ ಅವರ್ ಅಥವಾ ಎರಡು ಅವರಲ್ಲಿ ನೀರು ಆರ್ಬಿಡುತ್ತೆ, ನೀರು ಬಿಸಿ ಉಳಿಯಲ್ಲ.
ಉಳಿಯಲ್ಲ.
ಆದ್ರೆ ಇದ್ರೊಳಗೆ ಆದರೆ ನಿಮಗೆ
ಎಷ್ಟು ತಾಸು ಉಳಿಯುತ್ತೆ ಸರ್ ಇದು?
ಸರ್ ಬೆಳಿಗ್ಗೆ ನೀವು ಕಾಸಿ ಸಾಯಂಕಾಲವರೆಗೂ ನೀರು ಬಿಸಿ ಇರುತ್ತೆ ಸರ್. ಇದ್ರೊಳಗೆ ಇನ್ಸುಲೇಟೆಡ್ ಬಾಯ್ಲರ್ ಅಂತ ಹೇಳ್ಬಿಟ್ಟು.
ಹಾಂ ಹಾಂ ಸರ್ ಬರೀ ಹಾಂ
ಇದಾದ್ರೆ ನಿಮ್ಗೆ ಸಿಂಗಲ್ ಟಾಕೆ ಬರುತ್ತೆ ಸರ್. ಇದು ಮೂರು ಕ್ವಾಂಟಿಟಿ ಬರುತ್ತೆ ಸರ್. ಇದು ಒಳಗಡೆ ಪಪ್ ತುಂಬಿರ್ತಾರೆ, ಆ ಕಾರಣ ನೀರು ಬೇಗ ಆರಲ್ಲ. ಈ ಚಳಿಗಾಲದಲ್ಲಿ ನೀರು ಬಿಸಿ ಜಾಸ್ತಿ ಹೊತ್ತು ಇರುತ್ತೆ ಸರ್, ಇದ್ರೊಳಗಡೆ ಜಾಸ್ತಿ ಇರಲ್ಲ ಮಳೆ ಇರೋದ್ರಿಂದ.
ಹಾಂ ಓಕೆ
ಅಷ್ಟೇ ಒನ್ ಅವರು ಎರಡು ಅವರಲ್ಲಿ ಇದು ನೀರು ಬೇಗ ಆರೋಗುತ್ತೆ ಸರ್.
ಸರ್, ವಾರಂಟಿ ಏನಾದ್ರು ಸಿಗುತ್ತಾ? ವಾರಂಟಿ ಇದೆ?
ಸರ್ ವಾರಂಟಿ ಇದು ನಾವು ಒಂದು ವರ್ಷ ಕೊಡ್ತಿದ್ದೀವಿ, ಆದರೆ ನಿಮಗೆ ಇದು ಬಾಳಿಕೆ ಬರೋದು ಹತ್ತರಿಂದ ಹನ್ನೆರಡು ವರ್ಷ ಬರುತ್ತೆ ಸರ್.
ಹಾಂ ಓಕೆ.
ಬರೀ ಒಂದು ಒಂದು ಅಥವಾ ಒಂದೂವರೆ ಕೆ ಜಿ ಕಟ್ಟಿಗೆ ಹಾಕಿದ್ರೆ ಸಾಕು, ನೀರು ಕಾದ್ಬಿಡುತ್ತೆ. ಇದ್ರೊಳಗೆ ಆಗಲ್ಲ, ಜಾಸ್ತಿ ಕಟ್ಟಿಗೆ ಹತ್ತುತ್ತೆ. ಆಮೇಲೆ ನಿಮಗೆ ನೀರು ಹಾಂ ಸರ್
ಬಟ್ ಕಡಿಮೆ ನೀರು ಉಳಿ ಕಡಿಮೆ ಕಡಿಮೆ ಟೆಂಪ್ರೇಚರಲ್ಲಿ ಇರುತ್ತೆ.
ಕಡಿಮೆ ಟೆಂಪ್ರೇಚರ್ ಕಾಯುತ್ತೆ ಸರ್. ಅದೇ ರೀತಿ ಇದ್ರೊಳಗಡೆ ಸರ್ ಇದು ಟೂ ಇನ್ ಒನ್ ಬರುತ್ತೆ ಸರ್. ಅಂದ್ರೆ ಈ ಕಡೆ ನೀರು ನೀರು ಕಾಯುತ್ತೆ, ಅಡುಗೆನೂ ಮಾಡ್ಬೋದು. ಈ ಕಡೆ ಸೈಡ್ ಟಾಕಿ ಬರುತ್ತೆ, ನೀರು ಕಾಯುತ್ತೆ ಸರ್. ಟೂ ಇನ್ ಒನ್ ಅಡುಗೆನೂ ಮಾಡ್ಕೋಬಹುದು, ಈ ಕಡೆ ನೀರು ಕಾಯ್ಬೋದು. ಇಪ್ಪತ್ತು ಲೀಟರ್ ಬಾಯ್ಲರ್, ಹಾಂ ಟೂ ಇನ್ ಒನ್.
ಹ್ಞೂ, ಎರಡು ಟೂ ಇನ್ ಒನ್ನು. ಇದು ಒಂದೇ ಮಾಡಲ್ಲ ಇರೋದು ಇದರಲ್ಲಿ
ಹಾಂ ಸರ್, ಇದ್ರ ಮಾಡಲ್ ನಾವು ನೀವು ಯಾವ ರೀತಿ ಹೇಳ್ತೀರಾ ಆ ಥರ ನಾವು ಮಾಡ್ಕೊಡ್ತೀವಿ.
ಸರ್? ಇದು ಸರ್ ಇದು
ಬನ್ನಿ ಸರ್, ನಾವಿಲ್ಲಿ ಡೆಮೋ ಮಾಡಿ ತೋರಿಸಿದ್ದೀವಿ. ಇಲ್ಲಿ ಡೆಮೋ ಮಾಡಿ ತೋರಿಸಿದ್ದೀವಿ. ಸಿಂಟೆಕ್ಸ್ ಇಲ್ದವರು ಈ ಥರ ನಾವು ಐಡಿಯಾ ಈ ಥರ ಮಾಡ್ಕೋಬಹುದು ಅಂತ ಹೇಳ್ಬಿಟ್ಟು ನಾವು ಡೆಮೋ ಮಾಡಿ ತೋರಿಸಿದ್ದೀವಿ ಸರ್. ಸರ್ ಈ ಕಡೆ ಬನ್ನಿ, ಈ ಕಡೆ ನೋಡಿ, ಇಲ್ಲಿ ಟೆಂಪ್ರೇಚರ್ ಇದೆ. ಒಂದು ನಿಮಿಷ ಸರ್. ಸರ್ ಟೆಂಪ್ರೇಚರ್ ಇದೆ ನೋಡಿ ಸರ್, ಐವತ್ತರಿಂದ ಅರವತ್ತು ಟೆಂಪ್ರೇಚರ್ ಬಂದರೆ ನೀರು ಈ ಥರ ಇರುತ್ತೆ ಸರ್. ನೋಡಿ ಸರ್, ಇವಾಗ ನಾವು ಬೆಳಿಗ್ಗೆ ನೀರು ಕಾಯಿಸಿದ್ದೀವಿ, ಇನ್ನೂವರೆಗೂ ಇನ್ನೂ ಸಾಯಂಕಾಲವರೆಗೂ ನೀರು ಬಿಸಿ ನೀರು ಇರುತ್ತೆ ಸರ್. ಅದು ನೀರು ಬೇಗ ಆರಲ್ಲ, ಇನ್ಸುಲೇಟೆಡ್ ಬಾಯ್ಲರ್ ಇದು. ಇವಾಗ ನೋಡಿ, ಬೆಳಿಗ್ಗೆ ನೀರು ಕಾಯಿಸಿದೀವಿ ಸರ್ ನಾವು.
ಸುಟ್ಟಿದೆ, ಬೆಳೆಯ ಕಾಸಿರೋದು.
ಬೆಳಿಗ್ಗೆ ನೀರು ಕಾಸಿರೋದು ಸಾಯಂಕಾಲ ರಾತ್ರಿವರೆಗೂ ನೀರು ಹೀಗೆ ಇದೇ ಇರುತ್ತೆ ಇರುತ್ತೆ ಸರ್. ಇದು ಸರ್ ಇದು ಅರವತ್ತು ಲೀಟರ್ ಬಾಯ್ಲರ್ ಸರ್ ಇದು.
ಸರ್ ಎಷ್ಟು ಲೀಟ್ರ್ ಕೆಪಾಸಿಟಿ ಇದು?
ಹಾ, ಒಮ್ಮೆ ನೀರು ಬಿಸಿ ಮಾಡಿದ್ರೆ ಸಾಕು ಸರ್, ಇದು ಸಾಯಂಕಾಲವರೆಗೂ ರಾತ್ರಿವರೆಗೂ ನೀರು ಬಿಸಿ ಇರುತ್ತೆ, ಬೇಗ ಆರಲ್ಲ. ಇನ್ಸುಲೇಟೆಡ್ ಬಾಯ್ಲರ್ ಅಂತ ಹೇಳ್ಬಿಟ್ಟು ಸರ್ ಇದು.
ಸರ್ ಪ್ರೈಸ್ ಎಷ್ಟಾಗುತ್ತೆ ಇದು?
ಸರ್ ಟೆಂಪ್ರೇಚರ್ ಸಿಕ್ಸ್ಟಿಯಿಂದ ಫಿಫ್ಟಿ ಸಿಕ್ಸ್ಟಿವರೆಗೂ ಕಾಸಿದ್ರೆ ಸಾಕು ಸರ್, ಅಷ್ಟೇ ಇರೋದು. ಜಾಸ್ತಿ ಹೊತ್ತು ಕಾಸಲ್ಲ ಸರ್ ಇದು. ಜಾಸ್ತಿ ಕಾಸೋದ್ರಿಂದ ಅದು ಬೇಗ ಹಾಳಾಗುತ್ತಲ್ಲ, ಅದಕ್ಕೋಸ್ಕರ ಇದು ಬರೀ ಒಂದು ಕೆ ಜಿ ಕಟ್ಟಿಗೆ ಹಾಕಿದ್ರಿಂದ ಒಂದು ಐದು ಹತ್ತು ನಿಮಿಷ ನೀರು ಕಾದು ಬಿಡುತ್ತೆ. ಅದ್ರ ಮೇಲೆ ಒಂದು ಏಳು ಅಥವಾ ಆರು ಜನ ಸ್ನಾನ ಮಾಡ್ಬೋದು ಸರ್.
ಸರ್ ಎಷ್ಟು ಪ್ರೈಸ್ ಎಷ್ಟಾಗುತ್ತೆ ಸರ್ ಇದು ಅಮೌಂಟು?
ಸರ್ ಪ್ರೈಸ್ ಹನ್ನೆರಡುವರೆ ಸಾವಿರ ಸರ್.
ಹನ್ನೆರಡುವರೆ ಸರ್.
ಹೌದು ಸರ್. ಸರ್ ಅದೇ ರೀತಿ ಇದು ಇದು ಕಟ್ಟಿಗೆಯನ್ನ ಇದು ಇದು ಕಟ್ಟಿಗೆಯಿಂದ ಯೂಸ್ ಮಾಡೋದು, ಕರೆಂಟ್ ವಿದ್ಯುತ್ ಯಾವುದೂ ಇಲ್ಲ. ಬರೇ ಕಟ್ಟಿಗೆ ಉರಿದ್ರಿಂದ ಇದು ಲಾಡ್ಜು, ಹೋಟೆಲು, ಆಮೇಲೆ ದೇವಸ್ಥಾನಗಳಲ್ಲಿ ಈ ತರ ನಾವು ಅಡಿಗೆ ಮಾಡೋಕ್ಕೂ ಇದು ಯೂಸ್ ಆಗುತ್ತೆ ಸರ್.
ದೊಡ್ಡ ದೊಡ್ಡ ಅಡುಗೆಗಳಿಗೆ
ದೊಡ್ಡ ದೊಡ್ಡ ಅಡಿಗೆಗಳಿಗೆ ಇದು ಯೂಸ್ ಆಗುತ್ತೆ ಸರ್. ಇದು
ಅದೇ ಗ್ಯಾಸ್ ಏನೋ ಅವಶ್ಯಕತೆ ಎಲ್ಲ ಕಟ್ಗೆಯಿಂದಲೇ ಎಲ್ಲ.
ಕಟ್ಟಿಗೆಯಿಂದ ಸರ್. ಇದು ಕಟ್ಟಿಗೆ ಇಲ್ಲಿ ಹಾಕೋದ್ರಿಂದ ನಿಮ್ಗೆ ಗ್ಯಾಸ್ ಯಾವ ರೀತಿ ಬರುತ್ತಲ್ಲ ಆ ರೀತಿ ಬರುತ್ತೆ ಸರ್. ಆಮೇಲೆ ಈ ಥರದ್ದು ಬುಲೋರ ಇರುತ್ತೆ ಸರ್ ಮಷೀನು, ಬುಲೋರಿಂದ ಹವಾ ಊದುತ್ತೆ, ಹವಾದ್ರಿಂದ ನಿಮ್ಗೆ ಗ್ಯಾಸ್ ಬರುತ್ತೆ. ನಾವು ಸಾಯಂಕಾಲ ಆರು ಅಥವಾ ಆರೂವರೆ ಸುಮಾರು ನಾವು ಮಾಡಿ ತೋರಿಸ್ತೇವೆ ಸರ್. ಇದೇ ಬೆಂಗಳೂರಲ್ಲಿ ಕೃಷಿ ಮೇಳ ಇದ್ರೊಳಗೆ ನಾವು ಐದರಿಂದ ಸಾಯಂಕಾಲ ಏಳು ಎಂಟು ಗಂಟೆವರೆಗೂ ನಾವು ಉರಿಸ್ತೀವಿ. ಬೇಕಾದ್ರೆ ಬಂದು ನೋಡ್ಕೋಬೋದು ಸರ್.
ಓಕೆ.